ಕೆಮ್ಮಿನ ಸಿರಪ್ನ ಸೇವಿಸಿದಂಥ ಮಕ್ಕಳು ಸಾವನ್ನಪ್ಪಿದ ಪ್ರಕರಣ ದೇಶಾದ್ಯಂತ ಬಹಳಷ್ಟು ಚರ್ಚೆಗೆ ಕಾರಣ ಆಗಿದೆ. ಇದೀಗ ಆ ಒಂದು ಸಿರಪ್ಗಳ ಎಲ್ಲ ಕೆಮ್ಮಿನ ಸಿರಪ್ಗಳ ಗುಣಮಟ್ಟದ ಪರೀಕ್ಷೆಯಲ್ಲಿ ಒಂದಷ್ಟು ವ್ಯತ್ಯಾಸ ಕಂಡುಬಂದಿದೆ ಪರೀಕ್ಷೆ ಮಾಡಿದಾಗ. ಹೌದು, ಸೊ ಕರ್ನಾಟಕದಲ್ಲಿ ಮಾರಾಟವಾಗ್ತಿರ್ತಕ್ಕಂಥ ಎರಡೂ ಬ್ರ್ಯಾಂಡ್ಗಳ ಕೆಮ್ಮಿನ syrup ಗುಣಮಟ್ಟ ಕಳಪೆಯಾಗಿದೆ ಅಂತ ಕೇಂದ್ರ ಔಷಧ ಗುಣಮಟ್ಟ ನಿಯಂತ್ರಣ ಸಂಸ್ಥೆ ಆಗಸ್ಟ್ನಲ್ಲೇ ವರದಿ ನೀಡಿತ್ತಂತೆ. ಆದರೆ ಈ ಬಗ್ಗೆ ಆಹಾರ ಮತ್ತು ಔಷಧ ಗುಣಮಟ್ಟ ನಿಯಂತ್ರಣ ಇಲಾಖೆ, ರಾಜ್ಯ ಆರೋಗ್ಯ ಇಲಾಖೆ ಸ್ಪಷ್ಟ ಮಾಹಿತಿಯೇ ನೀಡಿಲ್ಲ ಅನ್ನೋದು ಇದೀಗ ಒಂದಷ್ಟು ಸುದ್ದಿ ಬರ್ತಾ ಇದೆ. ಹಿಮಾಚಲ ಪ್ರದೇಶದ ಎಲ್ ವಿ ಲೈಫ್ ಸೈನ್ಸ್ ತಯಾರಿಸುವ syrup ಮತ್ತು ಪುದುಚೇರಿಯ ಎಥಿಡ್ರಸ್ ಸಂಶೋಧನಾ ಪ್ರಯೋಗಾಲಯ ಉತ್ಪಾದನೆ ಮಾಡುವಂಥ C and C L S ಸಿರಪ್ನ C L C S L ನೂರ ಇಪ್ಪತ್ತೊಂಬತ್ತನೇ ಬ್ಯಾಚ್ಗಳು ನಿಗದಿತ ಮಾನದಂಡಗಳನ್ನು ತಲುಪುವಲ್ಲಿ ವಿಫಲವಾಗಿವೆ. ಇವುಗಳನ್ನು ಹಿಂಪಡೆದು ತಯಾರಿಕಾ ಘಟಕಗಳಲ್ಲಿ ಪರಿಶೀಲನೆ ನಡೆಸಬೇಕು ಹಾಗೂ ತಯಾರಿಕಾ ವಿರುದ್ಧ ರಾಜ್ಯ ಔಷಧ ನಿಯಂತ್ರಣ ಅಧಿಕಾರಿಗಳು ಕ್ರಮ ಕೈಗೊಳ್ಳಬೇಕು ಅಂತ ಸದ್ಯ ಸೂಚಿಸಲಾಗಿದೆ. ಹೀಗಂತ ಸೌತ್ ಫಸ್ಟ್ ಎಂಬ ಸುದ್ದಿ ಸಂಸ್ಥೆ ವರದಿಯನ್ನು ಪ್ರಕಟಿಸಿದೆ. ಎಲ್ ವಿ ಲೈಫ್ ಸೈನ್ಸ್ನ ಸಿರಪ್ಪನ್ನು ಬ್ರಾಂಕೈಟಿಸ್, ಅಸ್ತಮಾ ಮತ್ತು ಸಿಒಪಿಡಿಯಂತಹ ಉಸಿರಾಟಕ್ಕೆ ಸಂಬಂಧಿಸಿದ ಕೆಮ್ಮು ನಿವಾರಣೆಗೆ ಬಳಸಲಾಗುತ್ತದೆ. C and C L S syrup ಅನ್ನ ಕಫ ಮತ್ತು ಉಸಿರಾಟದ ತೊಂದರೆಗಳೊಂದಿಗೆ ಬರುವ ಕೆಮ್ಮನ್ನು ನಿವಾರಿಸಲು ಸ ತಯಾರಿಸಲಾಗಿದೆ. ಆದರೆ ಗುಣಮಟ್ಟ ಪರೀಕ್ಷೆಯಲ್ಲಿ ಈ ಎರಡೂ ಔಷಧಿಗಳು ವಿಫಲವಾಗಿವೆ ಅಂತ C D S C O ವರದಿ ಹೇಳಿದೆ ಎಂದು ಗೊತ್ತಾಗಿದೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಅಭಿಷೇಕ್. ಅಭಿಷೇಕ್, syrup ಸೇವನೆ ಮಾಡಿದಂಥ ಮಕ್ಕಳು ಉತ್ತರ ಭಾರತದ ಒಂದೆರಡು ರಾಜ್ಯಗಳಲ್ಲಿ ಸಾವನ್ನಪ್ಪಿದಂಥ ಪ್ರಕರಣ, ನಮ್ಮ ರಾಜ್ಯದಲ್ಲೂ ಕೂಡ ಎರಡು ಕಂಪನಿಯ ಸಿರಪ್ಗಳ ಬಗ್ಗೆ ಗುಣಮಟ್ಟದಲ್ಲಿ ವ್ಯತ್ಯಾಸ ಇದೆ ಅನ್ನೋ ವಿಷಯ. ಎಸ್, ಏನಿದೆ ಈ ಬಗ್ಗೆ ಹೆಚ್ಚಿನ ಮಾಹಿತಿ ಅಭಿಷೇಕ್?
ಹೌದು ಶಿವಕುಮಾರ್, ಮಧ್ಯಪ್ರದೇಶ ಮತ್ತು ರಾಜಸ್ಥಾನದಲ್ಲಿ ಹದಿನಾಲ್ಕು ಮಕ್ಕಳು ಕೋಲ್ಡ್ ಡ್ರಿಪ್ syrup ಅನ್ನ ಕುಡಿದ ನಂತರದಲ್ಲಿ, ಸೇವನೆ ಮಾಡಿದ ನಂತರದಲ್ಲಿ ಅಂಗಾಂಗ ವೈಫಲ್ಯದಿಂದ ಮೃತಪಟ್ಟಿದ್ರು. ಅನಂತರದಲ್ಲಿ ಈಗ ಕೇಂದ್ರ ಸರ್ಕಾರ ಮತ್ತೆ ರಾಜ್ಯ ಸರ್ಕಾರನು ಕೂಡ ಅಲರ್ಟ್ ಆಗಿದೆ ಅನ್ನುವಂಥದ್ದು. ಅಂದ್ರೆ ಮಕ್ಕಳಿಗೆ ಕೊಡುವಂತಹ ಈ ಒಂದು ಕೋಲ್ಡ್ ಡ್ರಿಪ್ syrup ನಲ್ಲಿ ಆ ಹಾನಿಕಾರಕ ಅಂಶ ಇರುವಂತದ್ದು ಕಂಡು ಬಂದಿರುವಂತಹ ಹಿನ್ನೆಲೆಯಲ್ಲಿ ಈಗ ಎಲ್ಲ ಸಿರಪ್ಗಳನ್ನ, ಅಂದ್ರೆ ಮಕ್ಕಳಿಗೆ ಕೊಡುವಂತಹ ಸಿರಪ್ಗಳನ್ನ ಗುಣಮಟ್ಟವನ್ನ ಕಾಪಾಡಬೇಕು ಅಥವಾ ಸಂಶೋಧನೆ ಅಥವಾ ಅದನ್ನ ಪರೀಕ್ಷೆಗೆ ಒಳಪಡಬೇಕು. ಅಂದ್ರೆ ಮೆಡಿಕಲ್ ಅಥವಾ ಮಾರುಕಟ್ಟೆಗೆ ಈ ಒಂದು ಔಷಧಿ ಬರುವ ಮೊದಲು ಗುಣಮಟ್ಟದ ತಪಾಸಣೆ ಆಗ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಈಗ ಹೈ ಅಲರ್ಟ್ ಆಗಿರುವಂತದ್ದು ಕಂಡು ಬಂದಿರುವಂತದ್ದು. ಶಿವಕುಮಾರ್, ಬಹಳ ಮುಖ್ಯವಾಗಿ ಹಿಮಾಚಲ ಪ್ರದೇಶದ ಎಲ್ ವಿ ಲೈಫ್ ಸೈನ್ಸ್ ತಯಾರಿಸುವಂತಹ syrup ಮತ್ತು ಪುದುಚೇರಿಯ ಎಥಿಡ್ರಸ್ ಸಂಶೋಧನಾ ಪ್ರಯೋಗಾಲಯದ ಉತ್ಪಾದಿಸುವಂತಹ C and C L S ಸಿರಪ್ನ C S L ನೂರ ಇಪ್ಪತ್ತೊಂಬತ್ತು ಬ್ಯಾಚ್ಗಳು ನಿಗದಿತ ಮಾನದಂಡಗಳನ್ನು ತಲುಪ ತಲುಪುವಲ್ಲಿ ವಿಫಲ ಆಗಿದೆ ಎನ್ನುವಂತಹ ಅಂಶ ಈ ಒಂದು ಆ ಅಂದ್ರೆ ಈ ಒಂದು ಅಂಶ ಈಗ ಕಂಡು ಬಂದಿದೆ ಅಂತಾನೆ ಹೇಳ್ಬೋದು. ಈ ನಿಟ್ಟಿನಲ್ಲೂ ಕೂಡ ಸಿರಪ್ನ ಗುಣಮಟ್ಟ ಅಥವಾ ಆ ಸಿರಪ್ನ ಉತ್ಪಾದನೆ ಮಾಡುವಂಥದ್ದು ಅಥವಾ ಇಲ್ಲಿರುವಂತಹ ಅಂಶದ ಬಗ್ಗೆ ಮಾರುಕಟ್ಟೆಗೆ ಬರುವಂತಹ ಮುಂಚೆ ಇದನ್ನ ಪರೀಕ್ಷೆ ಒಳಪಡಬೇಕು ಅನ್ನುವಂತಹ ವಿಚಾರವನ್ನ ಈಗ ಸದ್ಯ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಈಗ ಅಲರ್ಟ್ ಆಗಿದೆ ಅಂತಾನೆ ಹೇಳ್ಬೋದು. ಬಹಳ ಮುಖ್ಯವಾಗಿ ಎಲ್ ವಿ ಲೈಫ್ ಸೆನ್ಸಸ್ ಸಿರಪ್ನ syrup ಅನ್ನು ಬ್ರಾಂಕಿಟೈಸ್, ಅಸ್ತಮಾ ಮತ್ತು ಸಿಒಪಿಡಿ ಅಂತಹ ಉಸಿರಾಟ ಸಂಬಂಧಿಸಿದಂತಹ ಕೆಮ್ಮು ನಿವಾರಣೆಗೆ ಬಳಸುವಂತಹ ಈ ಒಂದು syrup ನ syrup ನ ಗುಣಮಟ್ಟ ಮತ್ತೆ ಇದನ್ನ ಪರೀಕ್ಷೆಯನ್ನ ಒಳಪಡಿಸಿದ ನಂತರದಲ್ಲಿ ಆ ಮಾರುಕಟ್ಟೆಗೆ ಅಥವಾ ಮೆಡಿಕಲ್ಗೆ ಕೊಡಬೇಕು. ಬಹಳ ಮುಖ್ಯವಾಗಿ ಮಕ್ಕಳ ಮೇಲೆ, ಮಕ್ಕಳ ಆರೋಗ್ಯದ ಮೇಲೆ ಈಗಾಗಲೇ ಪರಿಣಾಮ ಬೀಳ ಬೀರಿರುವಂತದ್ದು. ಹದಿನಾಲ್ಕು ಮಕ್ಕಳು ಸಾವನ್ನಪ್ಪಿರುವಂತಹ ಹಿನ್ನೆಲೆಯಲ್ಲೂ ಕೂಡ ಈಗ ಸರ್ಕಾರ, ಕೇಂದ್ರ ಸರ್ಕಾರ ಮತ್ತೆ ರಾಜ್ಯ ಸರ್ಕಾರ ಹೈ ಅಲರ್ಟ್ ಆಗಿದೆ ಅಂತಾನೆ ಹೇಳ್ಬೇಕು. ಈಗಾಗಲೇ ಏನು ರಾಜ್ಯ ಸರ್ಕಾರ ಆರೋಗ್ಯ ಅಧಿಕಾರಿಗಳಿಗೆ ಅಥವಾ ಆಯಾ ಜಿಲ್ಲಾ ಅಂದ್ರೆ ಡಿ ಎಚ್ ಒಗಳಿಗೂ ಟಿ ಎಚ್ ಒಗಳಿಗೂ ಕೂಡ ಈಗ ಮಾಹಿತಿಯನ್ನ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಒಟ್ಟಾರೆಯಾಗಿ ಈ ರೀತಿಯಾದಂತಹ ಕೋಲ್ಡ್ syrup ನಲ್ಲಿ ಆ ಈ ಒಂದು ಹಾನಿಕಾರಕದ ಅಂಶ ಕಂಡು ಬಂದಿರುವಂತದ್ದು, ಮಕ್ಕಳ ಮೇಲೆ ಪರಿಣಾಮ ಬಿದ್ದಿರುವಂತದ್ದು ಮತ್ತಷ್ಟು ಆತಂಕಕ್ಕೆ ಎಡೆ ಮಾಡಿಕೊಟ್ಟಿರುವಂತದ್ದು. ಅಂದ್ರೆ ಪೋಷಕರು ಮಕ್ಕಳನ್ನ ಆ ಕೆಮ್ಮು ಅಥವಾ ನೆಗಡಿ ಶೀತದ ನಂತರದಲ್ಲಿ ಆಸ್ಪತ್ರೆಗೆ ಕರ್ಕೊಂಡು ಹೋಗುವಂತ ಸಂದರ್ಭದಲ್ಲಿ ವೈದ್ಯರು ಕೊಡುವಂತಹ ಈ ಒಂದು syrup ನ ಗುಣಮಟ್ಟ, ಹಾಗೆ ಒಂದು syrup ನ ಆ ಪರೀಕ್ಷೆ ಮಾಡುವಂತದ್ದು ಅಥವಾ syrup ನ ಸಂಶೋಧನೆ ಮಾಡುವಂತದ್ದು, ಇದೆಲ್ಲದ್ರ ಬಗ್ಗೆನೂ ಕೂಡ ಪೋಷಕರು ಕೂಡ ನಿಗಾ ಇಡಬೇಕು ಅನ್ನುವಂತಹ ವಿಚಾರ. ಅದರಲ್ಲೂ ಕೋಲ್ಡ್ರಿಫ್ syrup ನಲ್ಲಿ ಏನು ಆ ಡೈಥಲಿನ್ ಗ್ಲೈಕಾಲ್ ಅಂಶ ಇರುವಂತಹ ವಿಚಾರ ಈಗ ಸದ್ಯ ಬೆಳಕಿಗೆ ಬಂದಿರುವಂತಹ ಹಿನ್ನೆಲೆಯಲ್ಲಿ ಈಗ ಎಲ್ಲ ಆಸ್ಪತ್ರೆಗಳಲ್ಲೂ ಕೂಡ ಹೈ ಅಲರ್ಟ್ ಮತ್ತು ಆಸ್ಪತ್ರೆಯಲ್ಲಿರುವಂತಹ ಮೆಡಿಕಲ್ ಇರುವಂತಹ ಇಂತಹ syrup ಗಳ ಮೇಲೆ ಈಗ ಆರೋಗ್ಯ ಅಧಿಕಾರಿಗಳು ಹದ್ದಿನ ಕಣ್ಣನ್ನ ಇಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಆ ಮುಂದಿನ ದಿನಗಳಲ್ಲಿ ಮಕ್ಕಳಿಗೆ ಈ ಒಂದು syrup ನ ಕುಡಿದ ನಂತರದಲ್ಲಿ ಆರೋಗ್ಯದ ಮೇಲೆ, ಜೀವದ ಮೇಲೆ ಪರಿಣಾಮ ಬೀಳುತ್ತೆ ಅನ್ನುವಂತಹ ನಿಟ್ಟಿನಲ್ಲಿ ಇಂಥ syrup ಗಳನ್ನ ಅವಾಯ್ಡ್ ಮಾಡುವಂಥದ್ದು ಅಥವಾ ಇದರ ಒಂದು ಪರಿಣಾಮವಾಗಿ ಯಾವ ರೀತಿಯಾಗಿ ಮಕ್ಕಳ ಆರೋಗ್ಯದ ಮೇಲೆ ಪರಿಣಾಮ ಬೀಳುತ್ತೆ ಅನ್ನುವಂತಹ ವಿಚಾರವನ್ನ ಮನಗೊಂಡು ಈಗ ಕೇಂದ್ರ ಸರ್ಕಾರ ಮತ್ತೆ ರಾಜ್ಯ ಸರ್ಕಾರನು ಕೂಡ ಹೈ ಅಲರ್ಟ್ ಆಗಿರುವಂತದ್ದು. ಅದರಲ್ಲೂ ಕೂಡ ಈಗ ಪೋಷಕರಿಗೂ ಕೂಡ ಮತ್ತೊಂದು ಟೆನ್ಷನ್, ಆತಂಕನೂ ಕೂಡ ಪ್ರಾರಂಭ ಆಗಿದೆ ಅಂತಾನೆ ಹೇಳ್ ಹೇಳ್ಬೇಕು ಶಿವಕುಮಾರ್. ಆದ್ರೆ ಮುಂದಿನ ದಿನಗಳಲ್ಲಿ ರಾಜ್ಯ ಸರ್ಕಾರ ಮತ್ತೆ ಕೇಂದ್ರ ಸರ್ಕಾರ ಇದನ್ನ ತಡೆಗಟ್ಟುವಂತ ನಿಟ್ಟಿನಲ್ಲಿ ಅಥವಾ ಈ ಒಂದು ಕೋಲ್ಡ್ರಿಫ್ syrup ನ ಗುಣಮಟ್ಟ ಅಥವಾ ಇದನ್ನ ಪರೀಕ್ಷೆ ಮಾಡುವಂತಹ ಸಂದರ್ಭದಲ್ಲಿ ಯಾವ ರೀತಿಯಾಗಿ ಕ್ರಮಗಳನ್ನ ತೆಗೆದುಕೊಳ್ತಾರೆ, ಇದನ್ನ ಅಧಿಕಾರಿಗಳು ಬಹಳ ಮುಖ್ಯವಾಗಿ ಡಿ ಎಚ್ ಒ ಅಥವಾ ಟಿ ಎಚ್ ಒ ಅಥವಾ ಆ ಒಂದು ಆರೋಗ್ಯ ಅಧಿಕಾರಿಗಳು ಇದನ್ನ ಯಾವ ರೀತಿಯಾಗಿ ಪರಿಶೀಲನೆ ಮಾಡ್ತಾರೆ ಅಥವಾ ಈ ಒಂದು ಗುಣಮಟ್ಟವನ್ನ ಅಥವಾ ಮೆಡಿಕಲ್ ಇರುವ ಮೆಡಿಕಲ್ ಅಲ್ಲಿ ಇರುವಂತದ್ದು ಅಥವಾ ಆಸ್ಪತ್ರೆಯಲ್ಲಿ ಇರುವಂತಹ ಈ ಒಂದು ಕೋಲ್ಡ್ರಿಫ್ syrup ಎಷ್ಟು ಎಫೆಕ್ಟ್ ಆಗಿದೆ ಅಥವಾ ಇದು ಎಷ್ಟು ಸರಿ ಅಂದ್ರೆ ಇದು ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀಳದ ರೀತಿಯಲ್ಲಿ ಆ ನೋಡ್ಕೊಳ್ಳುವಂತ ನಿಟ್ಟಿನಲ್ಲಿ ಈಗ ಸರ್ಕಾರ ಎಚ್ಚರಿಕೆ ವಹಿಸ್ತಾ ಇದೆ ಅಂತಾನೆ ಹೇಳ್ಬೇಕು ಶಿವಕುಮಾರ್.
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ. ಹಂಡ್ರೆಡ್ ಪರ್ಸೆಂಟ್ ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ ಎರಡು ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.
ದೇಹದಲ್ಲಿ ಬ್ಯಾಡ್ ಕೊಲೆಸ್ಟ್ರಾಲ್ ಜಾಸ್ತಿ ಆದಾಗ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಜಾಸ್ತಿ. ಇತ್ತೀಚೆಗಂತೂ ಸಿಕ್ಕಾಪಟ್ಟೆ ನ್ಯೂಸ್ನ ಕೇಳ್ತಾನೆ ಇದ್ದೀವಿ. ಸೊ ಬ್ಯಾಡ್ ಕೊಲೆಸ್ಟ್ರಾಲ್ನ ಕಮ್ಮಿ ಮಾಡೋದಕ್ಕೆ ಉತ್ತಮವಾದ ಆಹಾರ ತುಂಬಾ ಇಂಪಾರ್ಟೆಂಟು. ಜೀನಿ ಸ್ಲಿಮ್ ಯೂಸ್ ಮಾಡಿ. ಕರೆಕ್ಟ್, ಜೀನಿ ಸ್ಲಿಮ್ನಲ್ಲಿರುವಂತಹ ಎಷ್ಟೋ ಆಹಾರ ಧಾನ್ಯಗಳು ಕೊಲೆಸ್ಟ್ರಾಲ್ ಲೆವೆಲ್ನ ಕಮ್ಮಿ ಮಾಡೋದಕ್ಕೆ ಹೆಲ್ಪ್ಫುಲ್ ಆಗುತ್ತೆ. ಸೊ ಹೆಲ್ದಿ ಆಗಿರಿ, ಜೀನಿ ಸ್ಲಿಮ್ನ ಯೂಸ್ ಮಾಡಿ.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.